ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವಿಕಾಸ್ ಮೌರ್ಯ. ಎಲ್ಲರಿಗೂ ಭೈರವ ಕ್ಲಾಸಸ್ಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಸಂಖ್ಯಾ ಪದ್ಧತಿಯ ವಿಧಗಳನ್ನು, ಮೊನ್ನೆ ತರಗತಿಯಲ್ಲಿ ಸ್ವಾಭಾವಿಕ ಸಂಖ್ಯೆಯ ಬಗ್ಗೆ ತಿಳಿದುಕೊಂಡ್ವಿ. ಇವತ್ತಿನ ತರಗತಿಯಲ್ಲಿ ಪೂರ್ಣ ಸಂಖ್ಯೆಗಳು, ಅದರ ಮುಂದಿನ ಭಾಗ ಪೂರ್ಣ ಸಂಖ್ಯೆಗಳು. ಪೂರ್ಣ ಸಂಖ್ಯೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಪೂರ್ಣ ಸಂಖ್ಯೆಗಳನ್ನ ಇಂಗ್ಲಿಷಲ್ಲಿ ಹೋಲ್ ನಂಬರ್ ಅಂತ ಕರಿತೀವಿ. ಪೂರ್ಣ ಸಂಖ್ಯೆ ಅಂದ್ರೆ ಸೊನ್ನೆ ಮತ್ತು ಎಣಿಕೆಯ ಸಂಖ್ಯೆಗಳನ್ನು ಪೂರ್ಣ ಸಂಖ್ಯೆ ಅಂತ ಕರಿತೀವಿ. ಪೂರ್ಣ ಸಂಖ್ಯೆ ಅಂದ್ರೆ ಸೊನ್ನೆ ಮತ್ತು ಎಣಿಕೆಯ ಸಂಖ್ಯೆಗಳು. ಎಣಿಕೆಯ ಸಂಖ್ಯೆಗಳನ್ನು ಪೂರ್ಣ ಸಂಖ್ಯೆ ಅಂತ ಕರಿತೀವಿ. ಉದಾಹರಣೆಗೆ ಅಂದ್ರೆ ಸೊನ್ನೆ, ಒಂದು, ಎರಡು, ಮೂರು, ಸೋ ಆನ್ ಇನ್ಫಿನಿಟಿವರೆಗೂ ಯಾವುದೇ ಸಂಖ್ಯೆ ಇದ್ರೂ ಅವುಗಳನ್ನ ನಾವು ಪೂರ್ಣ ಸಂಖ್ಯೆ ಅಂತ ಕರಿತೀವಿ.
ವಾವ್.
ಇಲ್ಲಿ ಪೂ ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಯಾವುದು ಅಂತ ಯಾರಾದ್ರೂ ಕೇಳಿದ್ರೆ ಸೊನ್ನೆ. ಇದು ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಆಗಿರುತ್ತೆ. ಈಗ ನೆಕ್ಸ್ಟ್ ಎರಡನೇ ವಿಧಕ್ಕೆ ಹೋಗೋದಾದ್ರೆ ಪೂರ್ಣಾಂಕಗಳು. ಪೂರ್ಣಾಂಕ ಸಂಖ್ಯೆಗಳು. ಪೂರ್ಣಾಂಕ ಸಂಖ್ಯೆಗಳು ಇವತ್ತು ನಾವೇನಂತ ಕರಿತೀವಿ? ರ್ಯಾಷನಲ್ ನಂಬರ್ಸ್ ಅಂತ ಕರಿತೀವಿ. ಸಾರಿ, ರ್ಯಾಷನಲ್ ನಂಬರ್ ಅಲ್ಲ, ಇಂಟೀಜರ್ಸ್ ಅಂತ ಕರಿತೀವಿ. Integer number. ಪೂರ್ಣಾಂಕ ಸಂಖ್ಯೆಗಳು ಅಂದ್ರೇನು? ಇಲ್ಲಿ ಸೊನ್ನೆನೇ ಇರುತ್ತೆ, ಧನ ಮತ್ತು ಋಣ ಚಿಹ್ನೆಯನ್ನು ಹೊಂದಿರುವ ಎಣಿಕೆಯ ಸಂಖ್ಯೆಗಳನ್ನು ನಾವು ಪೂರ್ಣಾಂಕ ಸಂಖ್ಯೆಗಳು ಅಂತ ಕರಿತೀವಿ. ಅಂದ್ರೆ ಇಲ್ಲಿ ಏನಿರ್ತಾವ? ಸೊನ್ನೆ, ಧನ, ಕೊಮ ಋಣ ಚಿಹ್ನೆಯನ್ನು ಹೊಂದಿರುವ ಹೊಂದಿರುವ ಎಣಿಕೆಯ ಸಂಖ್ಯೆಗಳು. ಇಲ್ಲಿ ಉದಾಹರಣೆ ನೋಡ್ಬೇಕಾದ್ರೆ ಇಂಟೀಜರ್ ಉದಾಹರಣೆ ಅಂದ್ರೆ ಮೈನಸ್ ಇನ್ಫಿನಿಟಿ ಹಿಡಿದು ಮೈನಸ್ ಎರಡು, ಮೈನಸ್ ಒಂದು, ಸೊನ್ನೆ, ಒಂದು, ಎರಡು, ಮೂರು, ಸೊ ಆನ್ ಪ್ಲಸ್ ಇನ್ಫಿನಿಟಿ.
ಅಂದ್ರೆ ಇಲ್ಲಿ ಏನಿರ್ತಾವ? ಸೊನ್ನೆ ಇರುತ್ತ, ಧನ ಚಿಹ್ನೆ ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಸೊ ಒನ್ ಪ್ಲಸ್ ಇನ್ಫಿನಿಟಿವರೆಗೂ. ಋಣ ಚಿಹ್ನೆ, ಋಣ ಚಿಹ್ನೆ ಅಂದ್ರೆ ಮೈನಸ್ ಒಂದು, ಮೈನಸ್ ಎರಡು, ಸೊ ಆನ್ ಮೈನಸ್ ಇನ್ಫಿನಿಟಿವರೆಗೆ. ಇವೆಲ್ಲ ಸಂಖ್ಯೆಗಳನ್ನು ಹೊಂದಿರುವ ಸಂಖ್ಯೆಯನ್ನು ನಾವಂತೂ ಪೂರ್ಣಾಂಕ ಸಂಖ್ಯೆ ಅಂತ ಕರಿತೀವಿ. ಧನನೂ ಅಲ್ಲದ ಋಣನೂ ಅಲ್ಲದ ಸಂಖ್ಯೆಯನ್ನು ಯಾವುದಂತ ಕೇಳಿದ್ರೆ ಸೊನ್ನೆ. ಸೊನ್ನೆ ಇದಕ್ಕೆ ಧನನೂ ಸಹ ಪಾಸಿಟಿವ್ ಇರಲ್ಲ, ನೆಗೆಟಿವ್ ಇರಲ್ಲ. ಇಂಥ ಸಂಖ್ಯೆಗಳನ್ನು ನಾವು ಇಲ್ಲದ ಸಂಖ್ಯೆಯನ್ನು ಸೊನ್ನೆ ಅಂತ ಕರಿತೀವಿ. ಮುಂದೆ ಭಾಗಲಬ್ಧ ಸಂಖ್ಯೆ, ನಾಲ್ಕನೇ ವಿಧ. ಭಾಗಲಬ್ಧ ಸಂಖ್ಯೆಗಳು. ಇವತ್ತೇನಂತ ಕರಿತೀವಿ ನಾವು? ರ್ಯಾಷನಲ್ ನಂಬರ್ಸ್ ಅಂತ ಕರಿತೀವಿ. ರ್ಯಾಷನಲ್ ನಂಬರ್ಸ್ ಭಾಗಲಬ್ಧ ಅಂದ್ರೆ ಯಾವುದೇ ಸಂಖ್ಯೆ ಪಿ ಬೈ ಕ್ಯೂ ರೂಪದಲ್ಲಿ ಬರೆಯಲು ಸಾಧ್ಯವಿದೆಯೋ ಅವನ್ನ ಭಾಗಲಬ್ಧ ಸಂಖ್ಯೆ. ಮುಂದೆ ಸೊನ್ನೆಯನ್ನು ಇಲ್ಲದ ಸಂಖ್ಯೆಯನ್ನು ಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಯಾವ ಸಂಖ್ಯೆಯನ್ನು? ಯಾವುದೇ ಸಂಖ್ಯೆಯನ್ನು ಪಿ ಬೈ ಕ್ಯೂ ರೂಪದಲ್ಲಿ ಬರೆಯಲು ಸಾಧ್ಯವಿದೆಯೋ ಮತ್ತು ಶೂನ್ಯವಲ್ಲದ ಸಂಖ್ಯೆಯನ್ನು ನಾವು ಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಉದಾಹರಣೆ ನೋಡುವುದಾದರೆ four by five, seven by eight, eleven by twenty five ಇವೆಲ್ಲವನ್ನು ಯಾವ ಥರ ಬರಿತೀವಿ ನಾವು? Q by Q P by Q ರೂಪದಲ್ಲಿ ಬರಿತೀವಿ. ಮತ್ತು ಇವು ಯಾವ ಸೊನ್ನೆ ಅಲ್ಲ, ಸೊನ್ನೆ ಆಗಲ್ಲ. ಇಂಥ ಸಂಖ್ಯೆಗಳನ್ನು ನಾವು ಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಇದರ ಅಪೋಸಿಟ್ ಇನ್ನೊಂದು ಅಭಾಗಲಬ್ಧ ಸಂಖ್ಯೆ. ಅಭಾಗಲಬ್ಧ ಸಂಖ್ಯೆ ಇವನ್ನ ಏನಂತ ಕರಿತೀವಿ ನಾವು? ಇರ್ರ್ಯಾಷನಲ್ ನಂಬರ್ಸ್ ಅಂತ ಕರಿತೀವಿ. ಇದನ್ನ ಯಾವ ತರ ಬರಿತೀವಿ ನಾವು? ಇದನ್ನ ಪಿ ಬೈ ಕ್ಯೂ ರೂಪದಲ್ಲಿ ಬರಿತೀವ. ಹಾಗಾದ್ರೆ ಇದನ್ನ ಅಭಾಗಲಬ್ಧ ಅಂದ್ರೆ ಇದ್ರ ವಿರುದ್ಧ ಪಿ ಬೈ ಕ್ಯೂ ರೂಪದಲ್ಲಿ ಬರೆಯಲು ಸಾಧ್ಯವಾಗದ ಮತ್ತು ಸೊನ್ನೆ ಇಲ್ಲದ ಇಂತಹ ಸಂಖ್ಯೆಗಳನ್ನು ಅಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಅಂದ್ರೆ ಇದನ್ನೇನ ಪಿ ಬೈ ಕ್ಯೂ ರೂಪದಲ್ಲಿ ಬರೆಯಲು ಸಾಧ್ಯವಿಲ್ಲ.
ರೂಪದಲ್ಲಿ ಬರೆಯಲು ಸಾಧ್ಯವಿಲ್ಲ. ಇವಕ್ಕೆ ಉದಾಹರಣೆ ನೋಡೋದಾದ್ರೆ root two, root three, root four, so on. ಇಂಥವು ಅಂದ್ರೆ ಪಿ ಬೈ ಕ್ಯೂ ರೂಪದಲ್ಲಿ ಯಾವುದು ಬರೆಯಲು ಸಾಧ್ಯವಿಲ್ಲ ನೋಡು, ಇಂತಹ ಸಂಖ್ಯೆಗಳು ನಾವೇನು ಅಭಾಗಲಬ್ಧ ಸಂಖ್ಯೆಗಳು ಎಂದು ಕರಿತೀವಿ. ಅರ್ಥ ಆಯ್ತಾ ಇದು? ಇನ್ನೊಂದು ವಿಧ ಅದ್ಯಾವುದಂದ್ರೆ ವಾಸ್ತವ ಸಂಖ್ಯೆಗಳು. ವಾಸ್ತವಿಕ ಸಂಖ್ಯೆಗಳು ಅಂದ್ರೆ ಇದನ್ನ ಇಂಗ್ಲೀಷ್ ಏನಂತೀವಿ? ರಿಯಲ್ ನಂಬರ್ಸ್ ಅಂತ ಕರಿತೀವಿ. ವಾಸ್ತವಿಕ ಸಂಖ್ಯೆಗಳಂದ್ರೆ ಅದೇನ್ ಬೇರೆ ಅಲ್ಲ, ಅದ್ರಲ್ಲಿ ಏನಿರ್ತಾವ? ನ್ಯಾಚುರಲ್ ನಂಬರ್ಸ್ ಇರ್ತಾವ, ಹೋಲ್ ನಂಬರ್ಸ್ ಇರ್ತಾವ, ಇಂಟೀಜರ್ಸ್ ಇರ್ತಾವ, ಇರ್ ರ್ಯಾಷನಲ್ ನಂಬರ್ಸ್ ಇರ್ತಾವ. ಅಂದ್ರೆ ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆಗಳು, ಇವೆಲ್ಲ ಸಂಖ್ಯೆಗಳನ್ನು ಸೇರಿ ಆಗುವುದೇ ರಿಯಲ್ ನಂಬರ್, ವಾಸ್ತವಿಕ ಸಂಖ್ಯೆ ಆಗ್ತಾವ. ಅಂದ್ರೆ ಇದರಲ್ಲಿ ಏನಿರ್ತಾವ? ಸೊನ್ನೆ ಇರುತ್ತ, ಒಂದು ಇರುತ್ತ, ಮೈನಸ್ ಒಂದು ಇರುತ್ತೈತೆ, ಒನ್ ಬೈ ಟೂ ಇರುತ್ತ, root two, one by two, ಇಂಥ ಎಲ್ಲ ಸಂಖ್ಯೆಗಳು ಏನಿರ್ತಾವ ಇವನ್ನ ವಾಸ್ತವಿಕ ಸಂಖ್ಯೆಗಳು ಅಂತ ಕರಿತೀವಿ. ಅಂದ್ರೆ ಸ್ವಾಭಾವಿಕ ಸಂಖ್ಯೆ, ಪೂರ್ಣ ಪೂರ್ಣ ಸಂಖ್ಯೆ, ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆಗಳು, ಇವೆಲ್ಲ ಸಂಖ್ಯೆಗಳು ಸೇರಿ ಆಗುವುದನ್ನು ವಾಸ್ತವಿಕ ಸಂಖ್ಯೆ ಅಂತ ಕರಿತೀವಿ. ಇನ್ನೊಂದು ಟಾಪಿಕ್ ಅವಿಭಾಜ್ಯ ಸಂಖ್ಯೆಗಳು. ಇದನ್ನ ಇಂಗ್ಲಿಷಲ್ಲಿ ಏನಂತ ಕರಿತೀವಿ ನಾವು? Prime numbers. ಭಾಜ್ಯ ಅಂದ್ರೆ ಏನು? ಭಾಗವಾಗುವ ಸಂಖ್ಯೆಗಳು. ಅವಿಭಾಜ್ಯ ಅಂದ್ರೆ ಭಾಗವಾಗದ ಸಂಖ್ಯೆಗಳು. ಯಾವುದೇ ಸಂಖ್ಯೆಯು ಕೇವಲ ಎರಡು ಅಪವರ್ತನ ಹೊಂದಿರುವ ಸಂಖ್ಯೆಯನ್ನು ಅವಿಭಾಜ್ಯ ಸಂಖ್ಯೆ ಎಂದು ಕರಿತೀವಿ. ಯಾವುದೇ ಸಂಖ್ಯೆ ಕೇವಲ ಎರಡು ಅಪವರ್ತನಗಳನ್ನು ಹೊಂದಿರು ಹೊಂದಿರುವುದು ಅಂದ್ರೆ ಅವಿಭಾಜ್ಯ ಸಂಖ್ಯೆ ಅಂದ್ರೆ ಕೇವಲ ಎರಡೇ ಅಪವರ್ತನ ಹೊಂದಿರಬೇಕು. ಉದಾಹರಣೆಗೆ ಇವಾಗ ನೋಡೋದಾದ್ರೆ ಎರಡು, ಇದರ ಅಪವರ್ತನಗಳು ಯಾವುವು? ಒಂದು ಮತ್ತು ಎರಡು, ಸರಿನಾ? ಎರಡು ಒಂದರಲ್ಲಿನ ಭಾಗ ಹೋಗುತ್ತಾ, ಅದೇ ಸಂಖ್ಯೆಯಿಂದ ಭಾಗ ಹೋಗುತ್ತೆ. ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗ ಹೋಗುವ ಸಂಖ್ಯೆಯನ್ನು ನಾವು ಮತ್ತೇನಂತ ಕರಿಬಹುದು? ಅವಿಭಾಜ್ಯ ಸಂಖ್ಯೆ ಎಂದು ಕರಿತೀವಿ. ಮತ್ತು ಉದಾಹರಣೆ ಇನ್ನೊಂದು ನೋಡೋದಾದ್ರೆ ಮೂರು, ಒಂದು ಮತ್ತು ಮೂರರಿಂದ ಭಾಗ ಹೋಗುತ್ತಾ, ಸರಿನಾ? ಇದೊಂದು ಅವಿಭಾಜ್ಯ ಸಂಖ್ಯೆ, ಇದನ್ನು ಒಂದು ಅವಿಭಾಜ್ಯ ಸಂಖ್ಯೆ ಅಂತ ಕರಿಬಹುದು. ಈಗ ನೋಡ್ರಿ, ನಾಲ್ಕು, ಇದು ಅವಿಭಾಜ್ಯ ಸಂಖ್ಯೆ ಆಗುತ್ತಾ ನೋಡೋಣ. ನಾಲ್ಕು ಒಂದರಿಂದ ಭಾಗ ಹೋಗುತ್ತಾ, ಎರಡರಿಂದ ಹೋಗುತ್ತಾ, ನಾಲ್ಕರಿಂದ ಹೋಗುತ್ತಾ?
ಎರಡರಿಂದ.
ನಮ್ದೇನೈತೆ, ಯಾವುದೇ ಸಂಖ್ಯೆ ಕೇವಲ ಎರಡು ಅಪವರ್ತನಗಳು ಹೊಂದಿದ್ರೆ ಅದನ್ನ ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಆದ್ರೆ ಇಲ್ಲಿ ಮೂರು ಅದಾವ, ಅಂದ್ರೆ ಇದು ಅವಿಭಾಜ್ಯ ಸಂಖ್ಯೆ ಅಲ್ಲ. ಇವಾಗ ನಾಲ್ಕು ನೋಡೋಣ. ಐದು, ಒಂದು ಮತ್ತು ಐದು, ಇವನ್ನ ಬಿಟ್ಟು ಬೇರೆ ಯಾವುದೇ ಸಂಖ್ಯೆಯಿಂದ ಐದು ಭಾಗ ಹೋಗಲ್ಲ. ಇಂತ ಅಂದ್ರೆ ಇದು ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗ ಹೋಗುವುದನ್ನು ನಾವೆಂತ ಕರಿತೀವಿ?
ಹೇಯ್.
ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಒಂದರಿಂದ ನೂರರೊಳಗಾಗಿ ಸುಮಾರು ಇಪ್ಪತ್ತೈದು ಅವಿಭಾಜ್ಯ ಸಂಖ್ಯೆಗಳು ಅದಾವ, ಸರಿನಾ? ಒಂದರಿಂದ ನೂರರೊಳಗಾಗಿ ಇಪ್ಪತ್ತೈದು ಅವಿಭಾಜ್ಯ ಸಂಖ್ಯೆಗಳದಾವ. ಒಂದರಿಂದ ಐವತ್ತರಲ್ಲಿ ಹದಿನೈದು ಅವಿಭಾಜ್ಯ ಸಂಖ್ಯೆಗಳದಾವ. ಅವು ಯಾವುವು ಅಂತ ನೋಡೋಣ. ಒಂದು ಒಂದು ಅವಿಭಾಜ್ಯ ಸಂಖ್ಯೆ ಅಲ್ಲ, ಯಾಕಂದ್ರೆ ಅದಕ್ಕೆ ಒಂದೇ ಅಪವರ್ತನ ಐತೆ. ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತ್ಮೂರು, ಇಪ್ಪತ್ತೊಂಬತ್ತು, ಮೂವತ್ತೊಂದು, ಮೂವತ್ತೇಳು, ನಲವತ್ತೊಂದು, ನಲವತ್ತ್ಮೂರು, ನಲವತ್ತೇಳು. ಇವು ಟೋಟಲ್ ಎಷ್ಟು ಅದಾವ? ಹದಿನೈದು. ಇಂಥವು ನಾವು ಇವ ಒಂದರಿಂದ ಐವತ್ತರೊಳಗಾಗಿ ಎಷ್ಟು ಅದಾವ ಅಂದ್ರೆ ಹದಿನೈದು ಅವಿಭಾಜ್ಯ ಸಂಖ್ಯೆಗಳು ಅದಾವ. ಇವನ್ನ ಹೇಗೆ ನೆನ್ಪಿಟ್ಕೋಬೋದು? ಕೋಡ್ ಅಂದ್ರೆ four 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 double two three ಅಂತ ನೆನ್ಪಿಟ್ಕೋಬಹುದು. ಎರಡು ಮೂರು ಏಳು, ಎರಡು ಮೂರು ಐದು ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತ್ಮೂರು, ಇಪ್ಪತ್ತೊಂಬತ್ತು, ಮೂವತ್ತೊಂದು, ಮೂವತ್ತೇಳು, ನಲವತ್ತೊಂದು, ನಲವತ್ತ್ಮೂರು, ನಲವತ್ತೇಳು. ಇವು ಎಲ್ಲ ಹದಿನೈದು ಏನವು ಒಂದರಿಂದ ಐವತ್ತರ ನಡುವೆ ಇರುವ ಅವಿಭಾಜ್ಯ ಸಂಖ್ಯೆಗಳು.